Garddi Gammath ವೀಕ್ಷಕರಿಗೆ ನಮಸ್ಕಾರ ಗೌಟ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಒಟ್ಟಾರೆ ರೈತ ಈ ದೇಶ ಹುಟ್ಟಿದಾಗಿಂದ ದೇಶಕ್ಕೆ ಎಷ್ಟ ತ್ರಾಸು ಬಂದ್ರೂ ಲುಕ್ಸಾನ್ ಆದ್ರೂ ಮತ್ತು ಬೆಳೆ ಬೆಳೆದ ಅನ್ನ ಹಾಕ್ತಾನೆ ಈ ದೇಶಕ್ಕೆ. ಆದ್ರೆ ಎಷ್ಟು ಸರ್ಕಾರಗಳು ಬಂದು ಅದು ರೈತರನ್ನ ಏನೇನು ಹೇಳಿ ಮರಳು ಮಾಡಿ ಅಧಿಕಾರಕ್ಕೆ ಬಂದ ಮ್ಯಾಗ ಮತ್ತು ಅದ ಚಾಲೆನ ನಾಯಿ ಬಾಲ ಡೊಂಕ್ ಅಂತಾರಲ್ಲ ಹಂಗನ. ಒಟ್ಟಾರೆ ರೈತ ಎಂದೂ ಲುಕ್ಸಾನ್ ಆಗೈತೆ ಅಂತ ಬೆಳೆ ಬೆಳುದ ಬಿಡುವುದಿಲ್ಲ. ಮತ್ತು ಸಾಲ ಸೂಲ ಮಾಡಿ ಮತ್ತು ನಾ ಈ ದೇಶದ ಜನರನ್ನು ಬದುಕ್ಸಾಕಾದರೂ ಬೆಳೆ ಬೆಳಿಬೇಕಂತ ಬೆಳೆ ಬೆಳೀತಿರ್ತಾನೆ. ನೋಡ್ರಿ ನೀವು, ಇವತ್ತು ದೇಶದ ಎಲ್ಲ ರಾಜ್ಯಗಳ್ದಾಗ ಒಟ್ಟಾರೆ ಫಿಕ್ಸ್ ರೇಟ್ ಅನ್ನೋದೇ ಇಲ್ಲ ರೈತಗೆ. ಆದರೆ ಎಲ್ಲ ರೈತ ಬೆಳೆದ ಉಪ ಉತ್ಪನ್ನಗಳಿಗೆ ಬೇಕಾದಷ್ಟು ರೇಟ್ ಫಿಕ್ಸ್ ಮಾಡ್ಕೋತಾರೆ. ಮಲ್ಟಿನ್ಯಾಷನಲ್ ಕಂಪ್ನಿಗಳ ಗ್ರಾಮ್ ಮ್ಯಾಗ ಮಾರಾಟ ಮಾಡ್ತಿರ್ತಾರೆ. ಆದ್ರೆ ರೈತ ಟನ್ ಗಂಟ್ಲೆ ಬೆಳೆದ್ರೂ ಅವನಿಗೆ ರೇಟ ಮತ್ತು ಲುಕ್ಸಾನನ. ಆಮ್ಯಾಗ ಅದು ಬೆಳೆ ಬೆಳೆದಿದ್ದಾದರೂ ಸರಿಯಾಗಿ ರೊಕ್ಕ ಕೊಡ್ತಾರಂದ್ರೆ ಒಟ್ಟಾರೆ ರೊಕ್ಕ ಅದು ವರ್ಷ, ಎರಡು ವರ್ಷ, ಮೂರು ವರ್ಷ ಮತ್ತು ಯಾವಾಗ ಕೊಟ್ಟಾಗನೇ ತಗೋಬೇಕು. ಆದರೆ ಎಂದೂ ರೈತ ಪ್ರತಿಭಟನೆ ಮಾಡಿದ್ರೂ ಒಂದು ಎಂಟು ದಿವಸ ರೈತ ಸಂಘದ ಕೂಡ ಕೂಡ್ತಾನೋ, ಮತ್ತು ಹೋರಾಟ ಮಾಡ್ತಾನೋ, ಮತ್ತು ತನ್ನ ನೀರು ಹಾಸಕ್ಕೆ ಗೊಬ್ಬರ ಹಾಕಕ್ಕೆ ಕಳೆ ತೆಗ್ಯಾಕ ಹೋಗಿಬಿಡ್ತಾನೆ ರೈತ. ಒಟ್ಟಾರೆ ಈ ದೇಶದೊಳಗೆ ರೈತಿಗೆ ಬರಬಾರ್ದಂಥ ತ್ರಾಸು ಯಾರಿಗೂ ಬರಬಾರ್ದು. ಯಾಕಂದ್ರೆ ಒಟ್ಟಾರೆ ಈ ರೈತ ಬೆಳಿಲಿಲ್ಲ ಅಂದ್ರೆ ಒಮ್ಮೆ ಕಲ್ಪನಾ ಮಾಡಿಕೋರಿ ನೀವು. ಒಮ್ಮೆ ಅಮೇರಿಕಾದಾಗ ಹಿಂಗೆ ಆಗಿತ್ತು, ಅಲ್ಲಿ ಗೋಧಿಗೆ ಬೆಲೆ ಸಿಗ್ಲಾರ್ಕ ಹೋದ್ ಸಮುದ್ರಕ್ಕೆ ಹೋಗಿರ್ತಾರೆ ಅವ್ರು ಅಮೇರಿಕಾದಾಗ. ಅವಾಗ ರೇಟ್ ಬಂದು ಬಿಡ್ತೈತೆ ಫಿಕ್ಸ್. ಬೇರೆ ದೇಶದಾಗ ಎಲ್ಲ ಕಡೆ ರೈತಗೆ ಅನುಕೂಲ ಐತೆ. ಆದ್ರೆ ನಮ್ಮ ದೇಶದೊಳಗೆ ನಾವು ಬೆಳೆ ಬೆಳೆದದ್ದು ರೇಟ್ ಮಾಡೋರು ದಲ್ಲಾಳಿಗಳು, ಕಬ್ಬಿನ ರೇಟ್ ಮಾಡೋರು ಸಕ್ರೆ ಫ್ಯಾಕ್ಟ್ರಿ ಅವ್ರು, ಕೇಂದ್ರ ಸರ್ಕಾರದವ್ರು. ಆದರೆ ಎಲ್ಲ ಅವರ ತೆಗೆದು ಕೂಡಿಸಿ ಕಳೆದ ಪ್ಲಸ್ ಮಾಡಿ ಮೈನಸ್ ಮಾಡಿ ಅದನ್ನ ಎಲ್ಲ ಮಾಡಿದ್ರೂ ರೈತಗೆ ಒಟ್ಟಾರೆ ಉಳಿಯೋದಂಕೆ ಅಸಾಧ್ಯದ ಮಾತು. ಮತ್ತವ ಬಿತ್ತಬೇಕು ಬೆಳಿಬೇಕಂದ್ರೆ ಎಲ್ಲರೇ ತನ್ನ ಮನ್ಯಾಗಿನ ಹೆಂಡತಿ ಗುಳ್ದಾಳಿ ಮಾರು ಅಥವಾ ಹೊಲ ಒತ್ತೆ ಇಟ್ಟು ಅಥವಾ ವಾರದ ಬಡ್ಡಿಲೇನೋ ತಂದನ ಬೆಳಿಬೇಕು. ಯಾಕೆ ಇದನ್ನು ಹೇಳತ್ತೇನಂದ್ರೆ ಒಟ್ಟಾರೆ ಇವತ್ತಿಗೆ ಬೆಳ ಬಾಗಲಕೋಟೆ ಬಿಜಾಪುರ ಜಿಲ್ಲಾದಾಗ ಐದುನೂರ ಐವತ್ತು ಕೋಟಿ ರೂಪಾಯಿ ರೈತರ ಕಬ್ಬಿನ ಬಿಲ್ ಬಾಕಿ ಕೊಡಬೇಕು. ಇಲ್ಲಿ ನೀವು ಈ ಸಂಕೇಶ್ವರದೊಳಗೆ ಖಾಸಗಿ ಸಕ್ ಖಾಸಗಿ ಮಾರುಕಟ್ಟೆ ಒಳಗೆ ನೀವು ಹೋದ ಕಾಯಿಪಲ್ಲೆ ಮಾರಾಟ ಮಾಡ್ಬೇಕು, ಅವ್ರು ಏನು ರೇಟ್ ಕೊಡ್ತಾರೆ ಅದನ್ನ ತೊಗೋಬೇಕು. ಅನೇಕ ಇಷ್ಟಾದ್ರೂ ಅನೇಕ ರೈತ ಹೋರಾಟಗಾರರು, ಅನೇಕ ರೈತ ಸಂಘಗಳು ಕೂಡಿಕ್ಯಾಸ ಇಂಥ ಬಿಸಿಲಾಗ ಸುಡು ಬಿಸಿಲಾಗ ಹೋರಾಟ ಕೇಳ್ಯಾತ್ತಾರ. ಆದ್ರೆ ರೈತರ ಮರ್ಕ ಕಟ್ಕೋಬೇಡ್ರಿ. ಯಾಕಂದ್ರೆ ಹತ್ತು ಹನ್ನೊಂದು ತಿಂಗಳು ಹನ್ನೆರಡು ತಿಂಗಳು ದುಡ್ದು ಅದನ್ನು ಕಬ್ಬು ಬ ನಿಮ್ಮ ಫ್ಯಾಕ್ಟ್ರಿ ಕಳಿಸಿದ ಮ್ಯಾಗ ನೀವು ಏನು ಕಾಟ ಬಡ್ದು ಏನೇನು ಮಾಡಿ ಅವಂಗೆ ಕೊಡಬೇಕಾದದ್ದು ಬಿಲ್ ಸದ್ಯಕ್ಕೆ ನೀವು ಓಡಾಡಿಸಿ ಚಪ್ಪಲ್ ಹರಿದ ಕೊಡ್ತೀರಿ, ಇನ್ನೂ ಕೊಟ್ಟಿಲ್ಲ ಕೆಲವೊಂದು. ಅದೇ ರೀತಿ ಕಾಯಿಪಲ್ಯ ಬೆಳೆಗೇನು ನೀವು ಏನು ಮಾಡ್ತೀರಿ, ತೂಕದಾಗ ಮೋಸ ಮಾಡ್ತೀರಿ, ರೇಟ್ ಫಿಕ್ಸ್ ಇರೋದಿಲ್ಲ, ನೀವೇ ರೇಟ್ ಮಾಡ್ತೀರಿ. ನೀವು ರೇಟ್ ಮಾಡೋಕ್ಕೆ ಯಾರ ದಲ್ಲಾಳಿಗಳು? ಅದಕ್ಕೆ ಈ ಒಂದು ವಿಚಾರವಾಗಿ ಗಂಭೀರ ಚಿಂತನೆಯನ್ನು ರೈತ ಹೋರಾಟಗಾರರು, ಈ ಕಬ್ಬು ಬೆಳೆದವರಾಗಲಿ, ಕಾಯಿಪಲ್ಯ ಬೆಳೆದವರಾಗಲಿ, ಇತರ ದವಸ ಧಾನ್ಯ ಬೆಳೆದವರಾಗಲಿ ಕುಂತ ಒಮ್ಮೆ ಮತ್ತೆ ಗಂಭೀರ ಚಿಂತನೆ ಮಾಡಿಕೋರಿ. ನಮಗೆ ಫಿಕ್ಸ್ ರೇಟ್ ಕೊಡುವಂಥ ಒಂದು ಕಾಲ ಬರ್ಬೇಕು. ಯಾಕಂದ್ರೆ ರೈತರಿಗೆ ಯಾರ್ಯಾರ ಏನೇನು ತುಟ್ಟಿಗೆ ತುಪ್ಪ ಹಚ್ಚಿ ನೀವು ಏನೇನು ಮಾಡ್ತಿರಲ್ಲ ಎಲ್ಲ ರೈತಗೆ ಗೊತ್ತೈತೆ. ಆದ್ರೆ ರೈತನ ತಾಕತ್ತ ಮುಂಗೈಗೆ ಬರ್ವಾತ, ಅದು ಬಂದ್ರೆ ದೊಡ್ಡ ಕ್ರಾಂತಿ ಆಗ್ತೈತೆ. ಬರ್ಗುಡ್ಬೇಡ್ರಿ, ರೈತನ ಬದುಕಿಸ್ರಿ. ರೈತ ನಿಮಗೆಲ್ಲ ಹಾಕಿದಾಗ ನೀವು ಸೂಟ ಬೂಟ ಎಲ್ಲ ತೊಗೊಂಡು ಅಡ್ಡಾಡ್ತಿರ್ತೀರಿ, ರೈತನ ಮರ್ಮರ್ಸ್ಬೇಡ್ರಿ ಅಂತೇಳಿ Garddi Gammath ಆಗ್ರಹನೂ ಮಾಡ್ತೈತಿ, ವಿನಂತಿನೂ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ.